ದೆಹಲಿ ಸ್ಫೋಟದ ಹಿಂದಿನ Pak link expose, mastermind doctor Muzaffar ಪಿತೂರಿ ಬಟಾ ಬಯಲು. ದುಬೈ, ಟರ್ಕಿ, ಅಫ್ಘಾನಿಸ್ತಾನದಲ್ಲೂ ಕುಳಿತು ಪ್ಲಾನ್. ನಮಸ್ಕಾರ, ಇದು republic kannada ಬಿಹಾರ ಫಲಿತಾಂಶ 2025 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್, ನನ್ನ ಜೊತೆಗಿದ್ದಾರೆ ನಾಗೇಂದ್ರ ಬಾಬು. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು, ಯಾರಿಗೆ ಮತದಾರ ಗೆಲುವಿನ ಹಾರ ಹಾಕ್ತಾನೆ, ಗೆಲುವನ್ನ ಉಳಿಸಿಕೊಳ್ಳುತ್ತಾ NDA? ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಆರಂಭ ಅಂತ ಹೇಳಲಾಗ್ತಾ ಇದೆ. ಯಾರ ಕೊರಳಿಗೆ ಬಿಹಾರ? ಮೋದಿಗ, ರಾಹುಲ್ ಗಾಂಧಿಗ? ಮೋದಿ ಮಾಡ್ತಾರ ಮೋಡಿ, ಗೆಲ್ಲತ್ತಾ ರಾಹುಲ್ ತಂತ್ರ? ನೆಕ್ ಟು ನೆಕ್ ಫೈಟ್ ಇದೆ ಕೆಲವು ಕ್ಷೇತ್ರಗಳಲ್ಲಂತೂ. ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆಗಲಿದೆ. ಮತಯುದ್ಧದಲ್ಲಿ ಘಟಾನುಘಟಿಗಳ ಭವಿಷ್ಯ ಏನಾಗಲಿದೆ? ಮತದಾರ ಯಾರಿಗೆ ಗೆಲುವಿನ ಮಾಲೆ ಹಾಕಲಿದ್ದಾನೆ? ರಿಪಬ್ಲಿಕ್ ಕನ್ನಡದಲ್ಲಿ ನಾನ್ ಸ್ಟಾಪ್ ಎಕ್ಸ್ಕ್ಲೂಸಿವ್ ಮತ ಎಣಿಕೆ ಸೂಪರ್ ಫಾಸ್ಟ್ ಅಪ್ಡೇಟ್, ಪಕ್ಕಾ ವಿಶ್ಲೇಷಣೆ ಅತಿಥಿಗಳೊಂದಿಗೆ ನಾವು ಕೊಡ್ತೀವಿ. ಬಿಹಾರ ವಿಧಾನಸಭೆ ಮತಯುದ್ಧದಲ್ಲಿ ಗೆಲ್ಲೋರು ಯಾರು, ಏನಾಗತ್ತೆ? nitish kumar 10ನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತಾರಾ? ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆಗಲಿದೆ. ಬಹಳ ಕುತೂಹಲ ಇರ್ತಕ್ಕಂಥದ್ದು, NDA ತನ್ನ ಅಧಿಕಾರವನ್ನ ಉಳಿಸಿಕೊಳ್ಳುತ್ತಾ ಅಥವಾ ಮಹಾಘಟಬಂಧನ್ಗೆ ಏನಾದರೂ ಹೆಚ್ಚಿನ ಸ್ಥಾನಗಳು ಸಿಗತ್ತಾ ಅನ್ನುವಂಥದ್ದು. ಲಾಸ್ಟ್ ಟೈಮ್ ಎಲೆಕ್ಷನ್ಸ್ಗೆ ಕಂಪೇರ್ ಮಾಡಿದ್ರೆ ಬಹಳ ಏನು ಡಿಫ್ರೆನ್ಸ್ ಇಲ್ಲ, ಹಾಗಾಗಿ ಏನೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ಇದೆ ಅಂತ ಕೆಲವು ಸಮೀಕ್ಷೆಗಳು ಹೇಳ್ತಾ ಇದೆ. ಕೆಲವು ಸಮೀಕ್ಷೆಗಳು ನಿಚ್ಚಳವಾಗಿ NDAಗೆ ಬಹುಮತ ಬರಲಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನಾಗತ್ತೆ ಅನ್ನೋದು ಫಲಿತಾಂಶ ಬಂದ ನಂತರವಷ್ಟೇ ಗೊತ್ತಾಗತ್ತೆ. ಕೆಲವೇ ಕ್ಷಣಗಳಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆಗಲಿದೆ. ಮತ ಎಣಿಕೆ ಪ್ರಕ್ರಿಯೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ.
ಬಿಹಾರದ ಚುನಾವಣೆಯ ಫಲಿತಾಂಶದತ್ತ ಕರ್ನಾಟಕದ ಚಿತ್ತ ನೆಟ್ಟಿದೆ. ಬಹಳ ಕುತೂಹಲಕ್ಕೆ ಕಾರಣವಾಗಿದೆ ಬಿಹಾರ ಚುನಾವಣೆಯ ಫಲಿತಾಂಶ. 243 ವಿಧಾನಸಭಾ ಕ್ಷೇತ್ರಗಳ ಪೈಕಿ 122 ನಂಬರ್ ಬಂದವರಿಗೆ ಗೆಲುವು. ಒಂದು ಕಡೆ ಆಡಳಿತಾರೂಢ NDA ಮತ್ತೊಮ್ಮೆ ಅಧಿಕಾರಕ್ಕೆ ಇರೋದಕ್ಕೆ ಸಾಕಷ್ಟು ಪೈಪೋಟಿಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಮಹಾಗಠಬಂಧನ್ ಕೂಡ ಈ ಬಾರಿ ಆಡಳಿತಾರೂಢ ಪಾರ್ಟಿಗೆ ಪ್ರಬಲವಾದಂತಹ ಪೈಪೋಟಿಯನ್ನ ಕೊಟ್ಟಿದೆ. ಕಾಂಗ್ರೆಸ್, RJD ಜೊತೆ ಇನ್ನಿತರ ಪಕ್ಷಗಳು ಕೂಡ NDA ಮೈತ್ರಿಕೂಟಕ್ಕೆ ಪ್ರಬಲವಾದಂತಹ ಟಕ್ಕರನ್ನು ಕೂಡ ಕೊಡೋದಕ್ಕೆ ಸಾಕಷ್ಟು ಪೈಪೋಟಿಯನ್ನು ಕೂಡ ನಡೆಸಿತ್ತು. ಆದ್ರೆ ಒಂದು ಕಡೆ NDA, ಮತ್ತೊಂದು ಕಡೆ ಮಹಾಗಠಬಂಧನ್, ಇದರ ಜೊತೆಗೆ ಜನ್ಸುರಾಜ್. ಹಾಗಾದ್ರೆ ಸಮೀಕ್ಷೆಗಳು ಬಂದಿತ್ತು, ಆ ಭವಿಷ್ಯ ನಿಜ ಆಗುತ್ತಾ? ಸಮೀಕ್ಷೆ ಪ್ರಕಾರ NDAಗೆ ಗೆಲುವಿನ ಹಾರವನ್ನ ಹಾಕ್ತಾರ ಬಿಹಾರ ಮತದಾರ ಪ್ರಭು? ಇಂಡಿ ಕೂಟದ ಗ್ಯಾರಂಟಿಗೆ ಸೆಡ್ಡು ಹೊಡೆಯುತ್ತಾ NDA? Nitish Kumar ಅವರು 9 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವ್ರು 10ನೇ ಬಾರಿಗೆ CM ಗದ್ದುಗೆಯನ್ನ ಏರುತ್ತಾರಾ? ಸಮೀಕ್ಷೆಗಳು ಹೇಳ್ತಾ ಇದೆ ಮತ್ತೆ ಬಿಹಾರದಲ್ಲಿ NDAನೇ ಬರುತ್ತೆ ಅಂತೇಳಿ. ಆದ್ರೆ ಸಮೀಕ್ಷೆ ನಿಜ ಆಗುತ್ತಾ, ಸಮೀಕ್ಷೆ ಉಲ್ಟಾ ಹೊಡೆಯುತ್ತಾ, ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಈ ಬಾರಿ ಬಿಹಾರ ಚುನಾವಣೆಯ ಮತದಾನ ಈ ಹಿಂದೆಂದೂ ಆಗದಂತಹ ರೀತಿಯಲ್ಲಿ ಶೇಕಡವಾರು ಮತದಾನ ಅತಿ ಹೆಚ್ಚು ದಾಖಲಾಗಿದೆ. ಅತಿ ಹೆಚ್ಚು 2 ಹಂತದಲ್ಲಿ ನಡೆದಂತಹ ಬಿಹಾರ ಮತದಾನ ಬಹಳ ಕುತೂಹಲಕ್ಕೆ ಕಾರಣ ಆಗಿರೋದು ಕೇವಲ ಬಿಹಾರಕ್ಕೆ ಮಾತ್ರ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೂ ಕೂಡ. ಅಲ್ಲಿನ ಚುನಾವಣೆಯ ಫಲಿತಾಂಶದ ಮೇಲೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಬದಲಾವಣೆಗಳು ಆಗುತ್ತೆ, ಅದು ಯಾವುದೇ ರೂಪದಲ್ಲಾದರೂ ಆಗಬಹುದು ಅನ್ನುವ ಚರ್ಚೆಗಳು, ವಿಶ್ಲೇಷಣೆಗಳು ಕೂಡ ಆರಂಭ ಆಗಿದೆ. 9 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರು nitish kumar ಅವರು, ಅವರದೇ ನೇತೃತ್ವದಲ್ಲಿ ಈ ಬಾರಿ ನಡೆದಂಥ ಚುನಾವಣೆಯಲ್ಲಿ NDA ಮತ್ತೊಮ್ಮೆ ಅಧಿಕಾರದ ಗದ್ದುಗೆಗೆ ಹೇರುತ್ತೆ ಎನ್ನುವ ವರದಿಯನ್ನ ಸಮೀಕ್ಷೆಗಳು ಕೊಟ್ಟಿತ್ತು. ಆದ್ರೆ ಆಡಳಿತಾರೂಢ ಪಕ್ಷಕ್ಕೆ ಸೆಡ್ಡು ಹೊಡೆದು ಪೈಪೋಟಿಯನ್ನ ಕೊಟ್ಟಿದ್ದು ಈ ಬಾರಿ ತೇಜಸ್ವಿ ಯಾದವ್. ತೇಜಸ್ ಯಾದವ್ RJD ಪಕ್ಷದ ಮುಖ್ಯಸ್ಥರಾಗಿದ್ರು, ನೇತೃತ್ವವನ್ನು ವಹಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಹೇಳ್ಕೊಂಡ್ಬಿಡ್ತು, ತೇಜಸ್ ಯಾದವ್ ಅವರು ನಮ್ಮ ಮಹಾಗಠಬಂಧನ್ನ CM ಅಭ್ಯರ್ಥಿ ಅಂತೇಳಿ. ಆ ಮೂಲಕ ತೇಜಸ್ ಯಾದವ್ ಅವ್ರಿಗೆ ಬಲ ತುಂಬುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿತ್ತು ಅನ್ನೋದು ಎಲ್ಲರ ಲೆಕ್ಕಾಚಾರ. ಆ ಲೆಕ್ಕಾಚಾರ ಉಲ್ಟಾ ಹೊಡೆಯುತ್ತಾ ಗೊತ್ತಿಲ್ಲ. ಆಡಳಿತಾರೂಢ ಪಾರ್ಟಿಗೆ ಆಂಟಿ ಇನ್ಕಂಬೆನ್ಸಿ ಇದೆಯಾ ಅಂದ್ರೆ ಆಡಳಿತ ವಿರೋಧಿ ಅಲೆ ಇದೆಯಾ ಅದು ಗೊತ್ತಿಲ್ಲ. ಎಲ್ಲದಕ್ಕೂ ಕೂಡ ಉತ್ತರ ಸಿಗೋದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಕೆಲವೇ ಕ್ಷಣಗಳಲ್ಲಿ NDAನಲ್ಲಿ nitish kumar ಅವರನ್ನ ಮತ್ತೊಮ್ಮೆ CM ಮಾಡೋದಕ್ಕೆ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಹಾಗಾಗಿ 10ನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತಾರಾ nitish kumar ಅವರು ಅನ್ನೋದು ಒಂದು ಕಡೆ ಆದ್ರೆ, ಮಹಾಗಠಬಂಧನ್ ಅದಕ್ಕೆ ಬ್ರೇಕ್ ಹಾಕೋ ಮೂಲಕ NDA ಮೈತ್ರಿಕೂಟಕ್ಕೆ ಠಕ್ಕರ್ ಕೊಡುತ್ತಾ, ಅದು ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ನಿನ್ನೆ ಕೆಲವೇ ಕ್ಷಣಗಳಲ್ಲಿ ಕೌಂಟ್ ಡೌನ್ ಶುರುವಾಗುತ್ತೆ, ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆಗುತ್ತೆ. ನಿಮ್ಮ republic kannadaದಲ್ಲಿ ನಾನ್ ಸ್ಟಾಪ್ live ಕವರೇಜ್ ಇಡೀ ದಿನ.
ಪಕ್ಕಾ result, fast result, perfect result ಅನ್ನ ಕೊಡ್ತೀವಿ, ನೋ ಡೌಟ್. ಅದ್ರ ಆಚೆ ಈಚೆಯನ್ನು ಮಾಡೋದಿಲ್ಲ, ಆತರ ಪಡೋದಿಲ್ಲ, ಪಕ್ಕಾ ರಿಸಲ್ಟ್ ಅನ್ನ ಕೊಡ್ತೀವಿ ನಿಮ್ಗೆ. ಒಂದು 10ರಿಂದ 12 ಗಂಟೆ ಅಷ್ಟೊತ್ತಿಗೆ ಒಂದು ಹಂತದ ನಂಬರ್ ಸಿಕ್ಬಿಡುತ್ತೆ. ಈ ಬಾರಿ ಚುನಾವಣೆಯಲ್ಲಿ ಬಹಳ ಕುತೂಹಲಕ್ಕೆ ಕಾರಣವಾಗಿದ್ದು ಗ್ಯಾರಂಟಿ. ಕರ್ನಾಟಕದಲ್ಲಿ ಗ್ಯಾರಂಟಿ ಸ್ಕೀಮನ್ನ ತರ್ತೀವಿ ಅಂತ ಹೇಳಿ 125ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆದ್ದಿದ್ದು ಕಾಂಗ್ರೆಸ್. ಇದೇ ಗ್ಯಾರಂಟಿ ಇಂಪ್ಲಿಮೆಂಟ್ ಅನ್ನ ಮಾಡಿದ್ದು ತೆಲಂಗಾಣದಲ್ಲಿ. ಈಗ ಆ ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಿಹಾರಕ್ಕೆ ಹೋಗಿದೆ. ಆ ಗ್ಯಾರಂಟಿ ಕೈ ಹಿಡಿಯುತ್ತಾ ಅಥವಾ ಕೈ ಕೊಡುತ್ತಾ ಕಾದ್ ನೋಡ್ಬೇಕು. ಆದ್ರೆ ಪಕ್ಕಾ ರಿಸಲ್ಟ್ ಅನ್ನ ನಿಮ್ಮ republic kannadaದಲ್ಲಿ ನಾನ್ ಸ್ಟಾಪ್ live ಕವರೇಜ್ ಅನ್ನ ಕೊಡ್ತಾ ಹೋಗ್ತೀವಿ. ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಮಿಸ್ ಮಾಡದೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಸಂಜೆವರೆಗೂ ಕೂಡ ನೀವು ನಮ್ಮೊಂದಿಗಿರಿ ಅಂತ ನಾನು ಹೇಳ್ತಾ, ಪಕ್ಕಾ result, fast result, perfect result ಅನ್ನ ನಿಮ್ಮ ಮುಂದೆ ಇಡ್ತೀವಿ.
ಶಾಕ್ ಆಗತ್ತಾ ಹಾಗಾದ್ರೆ ಮಹಾಘಟ್ಬಂಧನ್ಗೆ ಅನ್ನುವಂಥದ್ದು? ತೇಜಸ್ವಿ ಯಾದವ್ಗೆ ಮತದಾರ ಗೆಲುವನ್ನ ಕೊಡ್ತಾನ ಅನ್ನೋದು ಸ್ಟಿಲ್ ಡೌಟ್ಫುಲ್. ಯಾಕಂತಂದ್ರೆ ಸಮೀಕ್ಷೆಗಳ ಭವಿಷ್ಯ ಏನಾದ್ರೂ ಒಂದ್ ವೇಳೆ ನಿಜ ಆದ್ರೆ ತೇಜಸ್ವಿ ಯಾದವ್ಗೆ ಹಿನ್ನಡೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಏನಾಗಲಿದೆ ಹಾಗಾದ್ರೆ? ರಿಸಲ್ಟ್ ಬಂದ ಮೇಲೇನೆ ಖಚಿತವಾಗಿ ಹೇಳೋದಕ್ಕೆ ಸಾಧ್ಯ. ಆದ್ರೆ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ NDAಗೆ ಗೆಲುವಿನ ಹಾರ ಹಾಕ್ತಾರೆ ಮತದಾರರು ಅಂತ. ಏನಾಗತ್ತೆ ಅನ್ನೋದು ಕೆಲವು ಸಮೀಕ್ಷೆ, ಅಂತಿಮವಾಗಿ ಬಂದಿರತಕ್ಕಂಥ ಒಂದೆರಡು ಸಮೀಕ್ಷೆ ಹೇಳಿದೆ ಫೋಟೋ ಫಿನಿಶ್ ಆಗಬಹುದು ಅಂತ. ಗ್ಯಾರಂಟಿ ಬಿಟ್ಟು NDA ಕೈ ಹಿಡಿತಾನ ಮತದಾರ? ಕರ್ನಾಟಕದಲ್ಲಿ ಇಷ್ಟೊಂದು ಜನಪ್ರಿಯ ಆಗಿರುವಂತಹ ಗ್ಯಾರಂಟಿ ಸ್ಕೀಮ್ಗಳು ಬಿಹಾರದ ಚುನಾವಣೆಯಲ್ಲಿ ಮ್ಯಾಜಿಕ್ ಮಾಡತ್ತಾ ಇಲ್ವಾ? ಯಾಕಂತಂದ್ರೆ ಅಲ್ಲಿ ಬಿಹಾರದ ಗ್ಯಾರಂಟಿ ಯಾವ್ದಪ್ಪ ಅಂತಂದ್ರೆ nitish kumar. ಕಳೆದ 9 ಅವಧಿಯಲ್ಲಿ ಬಿಹಾರದ ಗ್ಯಾರಂಟಿಯಾಗಿ ಅವರೇ ಗ್ಯಾರಂಟಿ ಕಿಂಗ್ ಆಗ್ಬಿಟ್ಟಿದ್ದಾರೆ ಅಲ್ಲಿ. ಹಾಗಾಗಿ Nitish Kumarನ ಅಷ್ಟು ಸುಲಭಕ್ಕೆ ಕೈ ಬಿಡ್ತಾನ ಬಿಹಾರದ ಮತದಾರ ಗೊತ್ತಿಲ್ಲ. ಅಲ್ಲಿ bjp ಅಥವಾ NDA ಮೈತ್ರಿಕೂಟ ಕೂಡ ಎಲ್ಲೂ it has nowhere fallen behind, ಎಲ್ಲೂ ಹಿಂದೆ ಬಿದ್ದಿಲ್ಲ ಅಲ್ಲಿ ಮತದಾರರಿಗೆ ಭರವಸೆಗಳನ್ನ ಕೊಡೋದ್ರಲ್ಲಿ. ಹಾಗಾಗಿ ಭರವಸೆಗಳ ಮಹಾಪೂರ ಎರಡೂ ಕಡೆಯಿಂದ ಹರಿದಿದೆ. ಮತದಾರ ಏನ್ ಮಾಡ್ತಾನೆ ಅನ್ನೋದು ಕುತೂಹಲ. ಒಂದು ಸುಸ್ಥಿರ, ಒಂದು ಕಾಲದಲ್ಲಿ ಜಂಗಲ್ ರಾಜ್ಯ ಆಗಿದ್ದಂತಹ, ರೌಡಿ ರಾಜ್ಯ ಆಗಿದ್ದಂತಹ ಬಿಹಾರವನ್ನ ತಕ್ಕ ಮಟ್ಟಿಗಾದ್ರೂ ಓಕೆಪಾ ಅನ್ನೋ ಅಂತ ಪರಿಸ್ಥಿತಿಗೆ ತಂದಿದ್ದು nitish kumar. Nitish kumar ಪರವಾಗಿ ಸಾಕಷ್ಟು ಒಲವು ಅಲ್ಲಿನ ಮತದಾರರಲ್ಲಿ ಇದೆ. ಹಾಗಾಗಿ ಈಗ NDAಗೆ ಗೆಲುವಿನ ಒಂದು ಹಾದಿ ಸುಗಮ ಅಂತ ಈ ಸಮೀಕ್ಷೆಗಳು ಹೇಳಿದ್ದಾವೆ. ಈ ಸಾರಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿರೋದು ನೋಡಿದ್ರೆ, ಯೂಶುವಲಿ ಎಲ್ಲೆಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಶೇಕಡಾವಾರು ಅತ್ಯಂತ ಹೆಚ್ಚಾಗುತ್ತೋ, ಆವರೇಜ್ಗಿಂತ ಬಹಳ ಜಾಸ್ತಿ ಆಗುತ್ತೋ, ಅಲ್ಲೆಲ್ಲ BJPಗೆ ಅಥವಾ NDAಗೆ ಅನುಕೂಲ ಆಗಿರೋದು ಎಲೆಕ್ಷನ್ ಪ್ಯಾಟರ್ನ್ ಅದು ನಾವು ನೋಡಿದೀವಿ ಆ ಥರದ ಎಲೆಕ್ಷನ್ ಪ್ಯಾಟರ್ನ್ನ. ಸೊ ಬಿಹಾರದಲ್ಲೂ ಅದೇ ಆಗತ್ತಾ ಕಾದು ನೋಡಬೇಕು.
ಬಿಹಾರದ ಚುನಾವಣೆಯಲ್ಲಿ ಎರಡೂ ಮೈತ್ರಿಕೂಟಗಳ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. ಅದರಲ್ಲೂ ಪ್ರಮುಖವಾಗಿ ಸಾಮಾಜಿಕ ನ್ಯಾಯದ ವಿಷಯಗಳ ಆಧಾರಿತವಾಗಿ ತೇಜಸ್ವಿ ಯಾದವ್ ಅವರು ಚುನಾವಣೆಗೆ ಧುಮುಕಿದ್ರು. ಮನೆ ಮನೆಗೆ ಸರ್ಕಾರಿ ಉದ್ಯೋಗವನ್ನ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾದ್ರೆ ಸಮೀಕ್ಷೆಯ ಭವಿಷ್ಯ ಸುಳ್ಳು ಮಾಡ್ತಾರಾ? ಇಂಡಿ ಗ್ಯಾರಂಟಿಗಳಿಗೆ ಜೈ ಅಂತಾರ ಮತದಾರರು? ಸರ್ಕಾರಿ ಉದ್ಯೋಗದ ಆಶ್ವಾಸನೆ ಮಹಾಗಠಬಂಧನ್ನ ಕೈ ಹಿಡಿಯುತ್ತಾ? 2,500 ರೂಪಾಯಿ ಗ್ಯಾರಂಟಿ, ಉಚಿತ ವಿದ್ಯುತ್ ಗ್ಯಾರಂಟಿ, ಈ ಗ್ಯಾರಂಟಿ ಬಿಹಾರ ಚುನಾವಣೆಯಲ್ಲಿ ಮಹಾಗಠಬಂಧನ್ ಮೈತ್ರಿಕೂಟವನ್ನ ಕೈ ಹಿಡಿಯುತ್ತಾ ಅನ್ನೋದೇ ಈಗ ಸದ್ಯಕ್ಕಿರುವಂತ ಕುತೂಹಲ. ಜೊತೆಗೆ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂತಹ ಮಹಾಗಠಬಂಧನ್ ಈ ಬಾರಿ ಆಡಳಿತ ಪಕ್ಷಕ್ಕೆ ಪ್ರಬಲವಾದಂತಹ ಪೈಪೋಟಿಯನ್ನ ಕೊಟ್ಟಿತ್ತು. RJD ನಾಯಕ ತೇಜಸ್ವಿ ಯಾದವ್ ಅವರು ಈ ಬಾರಿ ಮೈತ್ರಿಕೂಟವನ್ನ ಮುನ್ನಡೆಸಿದ್ರು. ಅದರಲ್ಲಿ ಭಾರತ ಕಾಂಗ್ರೆಸ್ ಜೊತೆಗೆ ಎಡಪಕ್ಷಗಳು ಕೂಡ ಸೇರಿಕೊಂಡಿತ್ತು. ಯಾದವ್ ಅವರು, ತೇಜಸ್ವಿ ಯಾದವ್ ಅವರು ಸಾಮಾಜಿಕ ನ್ಯಾಯದ ವಿಷಯಗಳ ಮೇಲೆ ಹೆಚ್ಚು ಗಮನ ಹರಿಸಿ ಅದನ್ನ ಕೇಂದ್ರೀಕರಿಸಿಕೊಂಡು ಪ್ರಬಲವಾದಂಥ ಸ್ಪರ್ಧಿಯಾಗಿ ಕಣಕ್ಕೆ ಧುಮುಕಿದ್ರು. ರಾಹುಲ್ ಗಾಂಧಿ ಮತ್ತು ತೇಜಸ್ ಯಾದವ್ ಇವರಿಬ್ಬರ ಸ್ಟ್ರಾಟಜಿ ವರ್ಕೌಟ್ ಆಗುತ್ತಾ? ಕರ್ನಾಟಕ ಮಾಡೆಲ್ ಗ್ಯಾರಂಟಿ ಏನಿದೆ ಇವತ್ತು ಬೇರೆ ರಾಜ್ಯದ ಚುನಾವಣೆಯಲ್ಲೂ ಕೂಡ ಸದ್ದು ಮಾಡ್ತಾ ಇರೋದು ಸುಳ್ಳಲ್ಲ. ಮಧ್ಯಪ್ರದೇಶ ಚುನಾವಣೆಯಲ್ಲೂ ಕೂಡ ಸದ್ದು ಮಾಡಿತ್ತು, ರಾಜಸ್ಥಾನ ಚುನಾವಣೆಯಲ್ಲೂ ಕೂಡ ಸದ್ದು ಮಾಡಿತ್ತು. ಆದ್ರೆ ಅಲ್ಲಿ ಕೈ ಕೊಡ್ತು, ತೆಲಂಗಾಣದಲ್ಲಿ ಕೈ ಹಿಡಿತು. ಅದೇ ರೀತಿಯಾಗಿ ಬಿಹಾರದಲ್ಲೂ ಕೂಡ ಗ್ಯಾರಂಟಿ ಕೈ ಹಿಡಿಯುತ್ತಾ ಮಹಾಗಠಬಂಧನ್ ಮೈತ್ರಿಕೂಟಕ್ಕೆ ಅನ್ನೋದೇ ಸದ್ಯಕ್ಕಿರುವಂತ ಕುತೂಹಲ. ಯಾಕೆಂತಂದ್ರೆ ಎಕ್ಸಿಟ್ ಪೋಲ್ ಫಲಿತಾಂಶವನ್ನ ಗಮನಿಸಿದಾಗ ಈ ಬಾರಿ ಮತ್ತೊಮ್ಮೆ ಆಡಳಿತಾರೂಢ ಪಕ್ಷ ಆಗಿರುವಂತ NDAಗೆನೆ ಮತದಾರ ಪ್ರಭು ಜೈ ಅಂದಿದ್ದಾನೆ ಅಂತ ಹೇಳಲಾಗ್ತಾ ಇತ್ತು. ಆ ನಂಬರ್ ಅನ್ನು ನೋಡಿದ್ರೆ ಹತ್ರ ಹತ್ರ 130ರಿಂದ 145 NDAಗೆ ಬರುತ್ತೆ, NDA ಮೈತ್ರಿಕೂಟ ಗಳಿಸುತ್ತೆ. ಆ ಮೂಲಕ ಸ್ಪಷ್ಟ ಬಹುಮತದಿಂದ ಮತ್ತೊಮ್ಮೆ ಬಿಹಾರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ NDA ಹಿಡಿಯುತ್ತೆ ಅನ್ನುವ ರಿಸಲ್ಟ್ ಕೊಟ್ಟಿದ್ದು ಎಕ್ಸಿಟ್ ಪೋಲ್. ಅನೇಕ ಎಕ್ಸಿಟ್ ಪೋಲ್ ರಿಸಲ್ಟ್ ಕೊಟ್ಟಿತ್ತಾದ್ರೆ ಇದೆಲ್ಲವನ್ನು ಕೂಡ ಮತದಾರ ಉಲ್ಟಾ ಮಾಡ್ತಾನ. ಯಾಕಂದ್ರೆ DCM DK Shivakumar ಅವರು ಮಾತಾಡುವಾಗ ಹೇಳಿದ್ರು, ನಾವು ಯಾವತ್ತೂ ಎಕ್ಸಿಟ್ ಪೋಲ್ ಅನ್ನ ನಂಬೋದಿಲ್ಲ, ಕಾದು ನೋಡಿ. DK Shivakumar ಅವರು ಕೂಡ ಹೋಗಿದ್ರು ಪ್ರಚಾರಕ್ಕೆ. ರಾಜ್ಯದ ಕೆಲ ಕಾಂಗ್ರೆಸ್.